ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹೇಳಿ.
ಸರ್, ಎಸ್ಪ್ರೆಸ್ಸೋ ಒಂದು ಗಾಡಿ ಕಳಿಸ್ಕೊಳ್ಳ, ಸುಜುಕಿ.
ಹೌದ್ರಿ.
ಮಾಡಲ್ ಎಷ್ಟು ಗಾಡಿ?
ಎರಡ್ ಸಾವಿರದ ಇಪ್ಪತ್ತು ಹತ್ತನೇ ತಿಂಗಳು ಐತಿ ನೋಡಿ ಸರ್ ಅದು.
ಓನರ್ ಎಷ್ಟಾಗಿದ್ದಾರೆ?
ಸರ್?
ಓನರ್ ಓನರ್ ಎಷ್ಟಾಗಿದ್ದಾರೆ?
ಓನರ್ ಫಸ್ಟ್ ಓನರ್ ಸರ್ ನಾನೇ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಡಾಕ್ಯುಮೆಂಟ್ಸ್ ಎಲ್ಲ ಇದಾವೆ ನೋಡ್ರಿ.
ಲೋನ್ ಐತೆ ಗಾಡಿ ಮೇಲೆ?
ಸರ್?
ಲೋನ್ ಇದೆಯಾ ಗಾಡಿ ಮೇಲೆ?
ಲೋನ್ ಒಂದು ಅರವತ್ತೈದು ಸಾವಿರ ರೂಪಾಯಿ ಐತಿ ನೋಡ್ರಿ, ಸಹಕಾರಿ ಬ್ಯಾಂಕ್ನಾಗ ಐತೆ.
ಕ್ಲಿಯರ್ ಮಾಡ್ಕೊಡ್ತೀರಾ?
ಕ್ಲಿಯರ್ ಮಾಡಿ ಕೊಡ್ತೀವಿ ರೀ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಮೂವತ್ತೆಂಟು ಸಾವಿರ ಕಿಲೋಮೀಟರ್ ಐತೆ sir.
Tyre condition?
Tyre condition ನೋಡ್ರಿ, ಅವು ಗಾಡಿ ಬಂದವು ಹಂಗೆ ಅದಾವ, ಇನ್ನೂ ಒಂದು ನಾಲ್ಕೈದು ಸಾವಿರ ಕಿಲೋಮೀಟರ್ ಓಡ್ತಾವು.
ಹ್ಞೂ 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 ಫೀಚರ್ಸ್ ಏನು ಗಾಡಿ ಒಳಗಡೆ?
ಹಾಂ ಸರ್?
ಫೀಚರ್ಸ್ ಏನು ಬರ್ತದೆ ಒಳಗಡೆ ಇಂಟೀರಿಯರ್?
ಒಂದು ನಿಮಿಷ.
Power window, power steering?
ಹೇಳ್ರಿ.
Power window, power steering system ಏನೇನು ಬರ್ತದೆ ಒಳಗಡೆ?
ಎಲ್ಲ ಪವರ್ ವಿಂಡೋ ಐತ್ರಿ. ಮುಂದಲು ಗ್ಲಾ ಮುಂದಲು ಅಷ್ಟೇ ಪವರ್ ವಿಂಡೋ ಬರ್ತಾವ.
ಹ್ಞೂ
ಹಿಂದೆ ಮ್ಯಾನ್ಯುವಲ್ ಇರ್ತಾವ.
ಹ್ಞೂ ಹ್ಞೂ
ಆಮೇಲೆ ಸೌಂಡ್ ಸಿಸ್ಟಮ್ ಎಲ್ಲ ಇರ್ತದ.
ಎ ಸಿ ಬರ್ತದೆ?
ಹಾ, ಎ ಸಿ ಅದ.
ಹ್ಞೂ
ಆ, ಇದು ಟಾಪ್ ಎಂಡ್ ಗಾಡಿ ರೀ ಇದು, ವಿ ಎಕ್ಸ್ ಐ ಪ್ಲಸ್ ಅದು.
ಹ್ಞೂ ಹ್ಞೂ ಹ್ಞೂ
ಹಾ.
ಎಷ್ಟು ಕೊಡ್ತದೆ ಮೈಲೇಜು?
ಮೈಲೇಜ್ ಇಪ್ಪತ್ತು ಕಿಲೋಮೀಟರ್ ಐತಿ ನೋಡ್ರಿ.
ಇಪ್ಪತ್ತು.
ಹಾ.
ಡೆಂಟು ಕ್ರಚಸ್ ಏನಿಲ್ಲ ಗಾಡಿ?
ಹಾ, ಎ ಟು ಜೆಡ್ ಎಲ್ಲ ಕಂಡೀಷನ್ ಅದ.
ಗಾಡಿ ಇರೋದು ಲೊಕೇಶನ್ ಇದು?
ಲೊಕೇಶನ್ ಒಟಗಲ್ ಸರ್.
ಅದು ಒಟ್ಗಲ್ಲ?
ಹಾ, ಒಟಗಲ್ ಅಂತೇಳಿ ಇಲ್ಲಿ ಲಿಂಗಸೂರು ಟು ರಾಯಚೂರು ಮೇನ್ ರೋಡ್ನೇ ಬರುತ್ತೆ ಸರ್ ಅದು, ಕೌದಾ ಪಕ್ಕ.
ಹ್ಮ್ ಹ್ಮ್ ಎಷ್ಟು ಹೇಳ್ತೀರಣ್ಣ ರೇಟ್ ಗಾಡಿಗೆ?
ಅದು ಓಎಲ್ಎಕ್ಸ್ನಾಗ ಮೂರು ನಾಲ್ಕು ಮೂವತ್ತೊಂಬತ್ತು ಅಂತ ಹಾಕಿದ್ವಿ ಸರ್.
ಹ್ಮ್
ನಾಲ್ಕರ ತನಕ ಬಂದ್ರೆ ಕೊಡ್ಬೇಕಂತ ಐತಿ ನೋಡ್ರಿ.
ಒಂದು ನಾಲ್ಕು ಲಕ್ಷನಾ?
ಹ್ಞೂ ರೀ.
ಅಪ್ಡೇಟ್ ಮಾಡ್ತೀವಿ ಗಾಡಿ.
ಸರ್.
ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ ಸರ್, ಒಂದು ಐದು ಹತ್ತು ಸಾವಿರ ರೂಪಾಯಿ ಹೆಚ್ಚು ಕಮ್ಮಿ ಆಗಾದ್ರೆ ಆತೈತೆ ರೀ.
Thank you.
Okay sir.